ಇಲ್ಲ, I just ಎಲ್ಲರಿಗೂ ಸ್ವಾಗತ. Thank you for coming here. Part four K C C ನೀವು ಮೂರು ಸೀಸನ್ ನೋಡಿದಿರಿ, ವಿಟ್ನೆಸ್ ಮಾಡಿದಿರಿ. ಪ್ರೀ ಪ್ರೀವಿಯಸ್ ಸೀಸನ್ ಅಂತೂ ಇನ್ನೂ ಹತ್ತಿರದಿಂದ ನೋಡಿದಿರಿ ಎಲ್ಲರೂ. So it's just getting better, bigger. ಈಗ ಈ ಈ ವರ್ಷ ಡಿಸೆಂಬರ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಂದು ಇಲ್ಲಿ ಕೆ ಸಿ ಎಲ್ ನಡೀತಾ ಇದೆ. ಕೆಲವು ಚೇಂಜಸ್ ಇದೆ which I think Karthik will take you through. ಏನೇನು ಚೇಂಜಸ್ ಇದೆ ಈ ಟೂರ್ನಮೆಂಟಲ್ಲಿ, ಏನೇನು ಹೊಸ ರೂಲ್ಸ್ ಆ್ಯಡ್ ಆಗಿದೆ ಅಥವಾ ಮ್ಯಾಚಸ್ ಎಷ್ಟಿದೆ ಅಂತ. So let me begin with him. ಅವ್ರು ಹೇಳಿಬಿಟ್ಟು then tickets are available online. ಇವಾಗ ಅದ್ರ ಬಗ್ಗೆನೇ ಇವ್ರು ಹೇಳ್ತಾರೆ. ಸೊ ಡಿಸೆಂಬರ್ ಟ್ವೆಂಟಿ ತರ್ಡಿಂದ ಟೂರ್ನಮೆಂಟ್ ಸ್ಟಾರ್ಟ್ ಆಗ್ತದೆ K C C part which ನಾವು ತುಂಬ happily and proudly we are presenting it. ಅದನ್ನು ಒಂದು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ today we have called you and thank you for being here.
ನಮಸ್ಕಾರ ಎಲ್ರಿಗೂ. ಆ, ಇಷ್ಟು ಮೂರು ಸೀಸನನ್ನು ಮೂರು ಪಾರ್ಟನ್ನು ಎರಡು ದಿನ ಇದ್ದಿತ್ತು ಟೂರ್ನಮೆಂಟು. ಎಲ್ಲ ಟೀಮ್ಗೂ ಎರಡೆರಡು ಮ್ಯಾಚ್ ಸಿಗ್ತಿತ್ತು. ಈ ಸತಿ ಮೂರು ದಿನ ಇದೆ ಟೂರ್ನಮೆಂಟು, ಎಲ್ಲ ಟೀಮ್ಗೂ ಐದೈದು ಮ್ಯಾಚ್ ಇದೆ ಪ್ಲಸ್ ಫೈನಲ್ಸ್. ಅಂದರೆ ಎವ್ರಿ ಟೀಮ್ ಇರೋ ಆರು ಟೀಮು ಒಬ್ಬೊಬ್ಬರ ಮೇಲೆ ಒಂದೊಂದು ಸತಿ ಆಡೇ ಆಡುತ್ತೆ. ಸೊ ಎಲ್ಲ ಟೀಮ್ಗೂ ಐದೈದು ಆ, ತಲಾ ಐದೈದು ಮ್ಯಾಚ್ ಸಿಗುತ್ತೆ. ಆಮೇಲೆ ಆ, ಮತ್ತೆ ಅವತ್ತು ಆಕ್ಷನ್ ಇದ್ದಿದ್ದ ದಿನ ಸುದೀಪ್ ಸರ್, ಶಿವಣ್ಣ, ಆ, ವಿಜಯ್, ದುನಿಯಾ ವಿಜಯ್ ಅವರು, ಗಣೇಶ್, ಆ, ಧನಂಜಯ್ ಆ್ಯಂಡ್ ಉಪೇಂದ್ರ ಸರ್, ಆರು ಜನ are the star players. International players ಬಂದ್ಬಿಟ್ಟು ಗಿಬ್ಸ್, ದಿಲ್ಶನ್ ಅವ್ರ ಮೂರನೇ ಸೀಸನ್ನು ಗಿಬ್ಸ್ ದಿಲ್ಶನ್ ಅವ್ರದ್ದು. ಉತ್ತಪ್ಪ ಅವರು ಈ ಸತಿ ಫಸ್ಟ್ ಟೈಮ್ ಜಾಯ್ನ್ ಆಗ್ತಿದ್ದಾರೆ. ಆಮ್, ರೈನಾ ಮತ್ತೆ ಸೆಕೆಂಡ್ ಟೈಮ್, ಬದ್ರಿನಾಥ್, ಮುರಳಿ ವಿಜಯ್ ಅವರು, Murali Vijay also is playing for the first time. Dilshan ಮತ್ತು ಗಿಬ್ಸ್ ಥರ್ಡ್ ಸೀಸನ್ ಆಡ್ತಿರೋದು, ರೈನಾ ಅವ್ರ ಸೆಕೆಂಡ್ ಸೀಸನ್. ಆ್ಯಂಡ್ ಟಿಕೆಟ್ಸ್ ಆಗಲೇ ಸೇಲಲ್ಲಿದೆ. ಚೆನ್ನಾಗಿ ಉತ್ತಪ್ಪ ಫಸ್ಟ್ ಟೈಮ್ ಬರ್ತಿರೋದು. ಟಿಕೆಟ್ಸ್ ಆಲ್ರೆಡಿ ಸೇಲಲ್ಲಿದೆ. Book my show and Ticket Genie ಈ ಎರಡು ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ. ಆಮ್, ಒಳ್ಳೆ ಸೇಲ್ಸ್ ಆಗ್ತಿದೆ. ಫಿಸಿಕಲ್ ಸೇಲ್ಸ್ I think ಯಾವ ದಿನ ಟ್ವೆಂಟಿಯತ್ತಿಂದ ಕೌಂಟರ್ಸಲ್ಲಿ ಅದನ್ನು ನಾವು ಅನೌನ್ಸ್ ಮಾಡ್ತೀವಿ. ಗೇಟ್ ನಂಬರ್ ಎಲ್ಲೆಲ್ಲಿ ಅಲ್ಲಿ ಸಿಗುತ್ತೆ ಆ, ಸಿಗುತ್ತೆ. ಆ್ಯಂಡ್ ಈಚ್ ಡೇಗೆ ಸೆಪ್ರೇಟ್ ಸೆಪ್ರೇಟ್ ಟಿಕೆಟ್ಸ್ ಇರುತ್ತೆ. ಹಂಡ್ರೆಡ್ ರುಪೀಸಿಂದ ಎರಡು ಸಾವಿರ ರೂಪಾಯಿವರೆಗೂ, ಹಂಡ್ರೆಡ್ ರುಪೀಸಿಂದ ಎರಡು ಸಾವಿರ ರೂಪಾಯಿವರೆಗೂ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸೆಗ್ಮೆಂಟ್ಸಲ್ಲಿ ಟಿಕೆಟ್ಸ್ ಅವೈಲಬಿಲಿಟಿ ಇರುತ್ತೆ. Telecast Zee Pictures exclusive three days all matches. And first day ಬಂದು ಓಪನಿಂಗ್ ಸೆಲೆಬ್ರೇಷನ್ ಸಂಜೆ ಇಟ್ಕೊಂಡಿದ್ದೀವಿ. ಯಾಕಂದರೆ ಅದನ್ನು ನಾವು ಈ ಸತಿ ಓಪನಿಂಗ್ ಮತ್ತು ಕ್ಲೋಸಿಂಗ್ ಸೆರೆಮನಿ ಎರಡೂ ಸ್ವಲ್ಪ ವಿಭಿನ್ನವಾಗಿ ಪ್ಲ್ಯಾನ್ ಮಾಡಿದ್ದಾರೆ.
ಸಂಜೆ ಐದು ಕಾಲ್ಗೆ first day it will be an entertainment program and ಸ್ವಲ್ಪ ಗಣ್ಯ ಕ- ಆ, ಗಣ್ಯ ವ್ಯಕ್ತಿಗಳು ಬರ್ತಿದ್ದಾರೆ ಓಪನಿಂಗ್ ಸೆರೆಮನಿ ಸೆರೆಮನಿಗೆ. ಆಮೇಲೆ ಅದನ್ನು ಹೇಳ್ತೀವಿ. ಕೊನೆಯ ದಿನ ಆಮ್, ಸಂಜೆ six thirty to eight thirty ಅದು two hours of entertainment and followed by the finals ಇರುತ್ತೆ. ಅದು ಇಪ್ಪತ್ತೈದನೇ ತಾರೀಕು. ಆಮ್, ಇದು ಟೂರ್ನಮೆಂಟ್.